Guys, welcome back to my channel Nidhi vlogs Kannada. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಚಾನಲ್ನ ಯಾರು ಹೊಸಬ್ರು ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಎಸ್, ಸೊ ನಿಮ್ಮೆಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಣ. ಇವತ್ತು ನಮ್ಮನೇಲಿ ಹಬ್ಬ ಇಲ್ಲ, ನಿನ್ನೆ ಹೇಳಿದೆ ನಾನು ವ್ಲಾಗಲ್ಲಿ. ಸೊ ಇವತ್ತು ಹಬ್ಬದ ಅಂದರೆ ತಿಂಡಿ ಏನು ಮಾಡಬೇಕು ಅದು ನಮ್ಮ ಮಾಡಿದ್ದಾರೆ. ಟೈಮು ಒಂಬತ್ತುವರೆ ಆಗಿದೆ, ಅಪ್ಪ ಇನ್ನೂ ಬಂದಿಲ್ಲ ಅಂಗಡಿಯಿಂದ, ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಏನೆಲ್ಲ ಮಾಡಿದ್ದಾರೆ ನೋಡೋಣ. ಸೊ ನೋಡಿ ಇಲ್ಲಿ ಪೂಜೆ ಮುಗಿಸಿದ್ದಾರೆ ಅಮ್ಮ. ನಾವು ಹಬ್ಬ ಮಾಡೋಂಗಿಲ್ಲ ಅಲ್ವಾ, ಅದಕ್ಕೆ ನಾವು ನೈವೇದ್ಯ ಗಿವೇದ್ಯ ಏನೂ ಇಟ್ಟಿಲ್ಲ. ಅಮ್ಮ ಮಾಮೂಲಿ ಪೂಜೆ ಮಾಡಿದ್ದಾರೆ ನೋಡಿ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಿ, ಬೇಗ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡೆ. ನನಗೂ ಕೂಡ ಒಳ್ಳೇದಾಗಲಿ, ಆದಷ್ಟು ಬೇಗ ಮೌನ ಆಗಲಿ ಅಂತಲೂ ಕೇಳಿಕೊಂಡೆ. ಸೊ ಇಲ್ಲಿ ಅಡುಗೆಗೆ ಅಮ್ಮ ಹುಗ್ಗಿಯನ್ನು ಮಾಡಿದ್ದಾರೆ. ಇದು ರೆಸಿಪಿ ಹಾಕಿದ್ದೀನಿ ನಾನು ಯೂಟ್ಯೂಬಲ್ಲಿ, ಚೆಕ್ ಮಾಡಿ ನೋಡಿ. ಹುಗ್ಗಿಯನ್ನು ಮಾಡಿದ್ದಾರೆ, ಅದ್ರ ಜೊತೆಯಲ್ಲಿ ಅವರೆಕಾಳು ಸಾಂಬಾರು ಮಾಡಿದ್ದಾರೆ. ಉಬ್ಬಿ ಅನ್ನ ಸಾರಿ ಹುಗ್ಗಿ ಅನ್ನಕ್ಕೆ ಕಾಂಬಿನೇಷನ್ ಇದು ಸಖತ್ತಾಗಿರುತ್ತೆ ನೋಡಿ. ಈ ಕಡೆ ಹುಗ್ಗಿ ಅನ್ನ, ಈ ಕಡೆ ಅವರೆಕಾಳು ಸಾಂಬಾರು ಸಖತ್ತಾಗಿರುತ್ತೆ. ಈ ಕಡೆ ವಡೆ ಮಾಡಿದ್ದಾರೆ ನೋಡಿ, ವಡೆ ಇಷ್ಟೇ ಮಾಡಿರೋದು, ಜಾಸ್ತಿ ಏನು ಮಾಡಿಲ್ಲ ಅಮ್ಮ. ಅಮ್ಮ ಗರ್ಗರಿಯಾಗಿ ವಡೆ ಮಾಡ್ತಾರೆ, ನಂಗೆ ತುಂಬ ಇಷ್ಟ. ಇನ್ನು ಅಪ್ಪಂಗೋಸ್ಕರ ವೆಯ್ಟಿಂಗ್. ಇವತ್ತು ನಾವು ಮನೇಲಿ ಏನು ಸ್ವೀಟ್ ಮಾಡಲ್ಲ, ಯಾಕಂದರೆ ನಿಮ್ಗೆ ಹೇಳಿದ್ನಲ್ಲ ನಿನ್ನೆ ಅದು ಸ್ವೀಟ್ ಮಾಡಿಲ್ಲ, ಮಾಮೂಲಿ ಖಾರಲ್ಲಿ ಮಾಡಿದ್ದೀವಿ. ಸೀತಾರಾಮ ಸೀರಿಯಲ್ ಬರ್ತಿತ್ತು, ರೀ ಅದೇ ರೀಕಾಸ್ಟ್ ಆಗುತ್ತಲ್ಲ, ಸೊ ಅದು ನೋಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ನಿಮ್ಮನೇಲಿ ಹೇಗೆ ಹಬ್ಬ ಆಚರಿಸ್ತಾರೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಈಗ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ ನಾನು, ಅಮ್ಮ. ಅಮ್ಮ ಕೂತಿದ್ದಾರೆ, ಅಪ್ಪ ಇನ್ನೇನು ಬರ್ತೀನಿ ಅಂದರು, ಫೋನ್ ಮಾಡಿದರು ಬರ್ತಿದ್ದೀನಿ ಅಂತ. ಇವಾಗ ಟಿ ವಿ ನೋಡ್ತಾ ಕೂತಿದ್ದೀವಿ. ಸೀತಾರಾಮ ಸೀರಿಯಲ್ ಬರ್ತಿತ್ತಲ್ಲ, ಸೊ ಅದನ್ನೇ ನೋಡ್ತಾ ಕೂತಿದ್ವಿ. ಅಮ್ಮ ಏನು ನೋಡ್ತಿರ್ಲಿಲ್ಲ, ಅಮ್ಮ ಕೂತಿದ್ರು ಮಾಮೂಲಿಯಾಗಿ, ನಾನು ನೋಡ್ತಿದ್ದೆ. ಗಾಯ್ಸಿಗೆ ಅಮ್ಮ ತಿಂಡಿ ಕೊಟ್ಟರು ಒಟ್ಟಿಗೆ. ನೋಡಿ ಇಲ್ಲಿ ವಡೆ ವಡೆ ನೋಡಿ, ವಡೆ, ಹುಗ್ಗಿ ಅನ್ನ, ಅವರೆಕಾಳು ಸಾಂಬಾರು.
ಬನ್ನಿ ಟೇಸ್ಟ್ ಮಾಡೋಣ. ಈ ಸಾರಿಗೆ ಹಿಂಗೆ ಹಾಕ್ಕೊಂಡು
ಚಿನ್ನದ ಮೊಟ್ಟೆ ಅಪ್ಪನಿಗೆ ಕತೆ ಗೊತ್ತಿಲ್ಲ.
ಸೂಪರಾಗಿದೆ ಎರಡುವೆ. ಇವಾಗ ವಡೆ ಟ್ರೈ ಮಾಡೋಣ.
ಹಾ, देखो क्या हुआ ना, ನಮ್ದುಗೆ ಎರಡು ಮಕ್ಕಳು ಅಂದ್ರೆ ಜುಡುವ ಟ್ವಿನ್ಸ್, ಅವಳಿ ಜವಳಿ.
ವಡೆ ಕೂಡ ಸೂಪರಾಗಿದೆ.
ಹಾ, ಜವಳಿ ನಮ್ಮ ಹತ್ರ ಇದೆ, ಅವಳಿ ನಿನ್ನ ಹತ್ರ ಬಂದ್ಬಿಟ್ಟಿದೆ.
ನಾನು ತಿನ್ನುವಾಗಲೇ ನಿಮಗೆ ಗರಂ ಗರಂ ಅಂತ ಸೌಂಡ್ ಬಂದಾಗಲೇ ಗೊತ್ತಾಗ್ಬೋದು.
ಅದು ಬಡಾಗಿ ಕತೆ ಏನ್.
ಸೊ ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಟಿ ವಿ ನೋಡ್ತಾ ಕೂತಿದ್ದೀನಿ. ತಿಂಡಿ ಮಾತ್ರ ಸೂಪರಾಗಿತ್ತು. ವಡೆ, ಹುಗ್ಗಿ, ಅನ್ನ, ಸಾಂಬಾರು ಸೂಪರಾಗಿತ್ತು. ಇನ್ನು ಹನ್ನೊಂದು ಗಂಟೆಗೆ ಲೈವ್ ಮಾಡೋಣ ಯೂಟ್ಯೂಬಲ್ಲಿ ಅಂದ್ಕೊಂಡಿದ್ದೀನಿ. ಎಸ್, ಮಾಡಬೇಕು ಲೈವ್. ಇಷ್ಟ ಆಗಿದೆ ನಮ್ಮ ಕತೆ, ಮುಂದೆ ನೋಡೋಣ. ಗಾಯ್ಸ್, ಈಗ ಟೈಮ್ ಬಂದು ನಾಲ್ಕೂವರೆ, ಹಾಂ ಎಸ್ ನಾಲ್ಕೂವರೆ ಆಗಿದೆ. ನಾನು ಈಗ ಮಲಗಿ ಸೊ ಮಲಗಿದ್ದೆ, ಎದ್ದೆ. ಮಲಗಿದ್ದೆ, ಎದ್ಬಿಟ್ಟು ಫ್ರೆಶ್ ಅಪ್ ಆದೆ. ನಮ್ಮ ಹಬ್ಬ ಮಾಡಲ್ವಲ್ಲ ನಾವು, ಸೊ ನಮ್ಮ ಮಾವನ ಮನೇಲಿ ನಮ್ಮ ಅಕ್ಕ ಬಂದಿದ್ದರು. ಸೊ ಅವ್ರು ಕೂಡ ನಮಗೆ ಇದು ಕೊಟ್ಟು ಹೋದರು ಎಲ್ಲರೂ ಬೆಲ್ಲನ. ನಾವು ಹಬ್ಬ ಮಾಡೋಲ್ವಲ್ಲ ಈ ಸಲ ನಾವು ಏನು ಮಾಡಿಲ್ಲ. ಸೊ ಇವಾಗ ಹುಗ್ಗಿ ಅನ್ನನೇ ಇದೆ ಬೆಳಗ್ಗೆದು, ಅದನ್ನೇ ರಾತ್ರಿಗೂ ಅಡ್ಜಸ್ಟ್ ಮಾಡಿಕೊಂಡು ಸೊ ಈ ದಿನನ ಹಂಗೆ ಮುಗಿಸ್ತೀವಿ ಅಷ್ಟೇ. ಏನು ನಮಗೆ ಹಬ್ಬ ಇಲ್ವಲ್ಲ, ಏನೂ ಇದಿಲ್ಲ, ಕೊಡೋದು ಹಂಚೋದು ಏನೂ ಇಲ್ಲ. ಸೊ ನಿಮ್ಮ ಮನೇಲಿ ಹೇಗೆ ಹಬ್ಬ ಆಚರಿಸ್ತೀರಾ ಅದನ್ನ ನಂಗೆ ಕೆಳಗೆ ಕಮೆಂಟ್ ಮಾಡಿ, ಓಕೆನಾ? ಏನೇನು ಸ್ಪೆಷಲ್ ಮಾಡಿದ್ರಿ ನಿಮ್ಮ ಮನೆ ಹಬ್ಬಕ್ಕೆ ಅಂತ. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲ ಏನು ಮಾಡ್ತೀನಿ, ಓಕೆನಾ? ಬಾಯ್. ನನ್ನ ಚಾನಲ್ ನಾನು ಹೊಸಬ್ರು ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. Bye all, love you all, bye bye. So ನನಗೆ ಗೊತ್ತಿರೋಂಗೆ ನಾನು ಒಂಚೂರು ಚೂರು ಎಡಿಟ್ ಮಾಡ್ಕೊಂಡು ವಿಡಿಯೋ ಹಾಕ್ತಿದ್ದೀನಿ. ಪ್ಲೀಸ್ ಯಾರು ತಪ್ಪಿದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ ಇಂಥದ್ದು ತಪ್ಪಿದೆ ಅಂತ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ, ನಾನೇನೋ ತಪ್ಪು ಮಾತಾಡಿದ್ರು ಸಾರಿ. ಓಕೆ, ಇದೇ ರೀತಿ ನಿಮ್ಮ ಪುಟ್ಟ ತಂಗಿ ಅಂತ ತಿಳ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬಾಯ್ ಆಲ್, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್.